ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಭಾರತದ ನದಿಗಳು ಅಂತೇಳಿ ಈ ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ. P C, P S I, S D F ಡಿಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಭಾರತದ ನದಿಗಳು ಅಂಥೇಳಿ. ಈ ಟಾಪಿಕ್ ಮೇಲೆ ಪ್ರಶ್ನೆಗಳಾಗ ಪ್ರಶ್ನೆ ಆಗುವಂಥ ಸಾಧ್ಯತೆ ಇರುವಂಥದ್ದು. ಹಾಗಾಗಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್. ಈ ಟಾಪಿಕನ್ನು ಅಧ್ಯಯನ ಮಾಡೋಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಬನ್ನಿ ನಾವು ಭಾರತದ ನದಿಗಳು ಈ ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ಭಾರತದ ನದಿಗಳು ಭಾರತದ ಜೀವನ ಜನರ ಜೀವನದ ಮೇಲೆ ಹೆಚ್ಚು ಪ್ರಭಾವವನ್ನು ಬೀರಿರುವಂಥದ್ದು ನೋಡ್ತೀವಿ. ಭಾರತದ ನದಿ ವ್ಯವಸ್ಥೆಯು ಭಾರತದ ಜನರಿಗೆ ನೀರಾವರಿ, ಕುಡಿಯುವ ನೀರು, ಕಡಿಮೆ ಖರ್ಚಿನಲ್ಲಿ ಸಾರಿಗೆ ವ್ಯವಸ್ಥೆ, ವಿದ್ಯುತ್ ಶಕ್ತಿ, ಮೀನುಗಾರಿಕೆ, ಪ್ರವಾಸೋದ್ಯಮದಂಥ ಸೌಲಭ್ಯವನ್ನು ಒದಗಿಸಿರುವಂಥದ್ದು ನೋಡ್ತೀವಿ. ಅನೇಕ ಜನರಿಗೆ ಉದ್ಯೋಗ ಕೂಡ ಒದಗಿಸಿರುವಂಥದ್ದು ಈ ಭಾರತೀಯ ಭಾರತದ ಒಂದು ನದಿ ವ್ಯವಸ್ಥೆಗಳಲ್ಲಿ ಅಂತ ನೋಡ್ತೀವಿ. ಭಾರತದ ನದಿಯನ್ನು ಅವಲಂಬಿಸಿ ಅನೇಕ ನಗರಗಳು ನದಿಗಳ ಒಂದು ದಡದಲ್ಲಿ ನಿರ್ಮಾಣವಾಗಿರುವಂಥದ್ದು ನೋಡ್ತೀವಿ. ಭಾರತದ ನದಿಗಳನ್ನು ಮುಖ್ಯವಾಗಿ ಉತ್ತರ ಭಾರತದ ನದಿಗಳು ಮತ್ತು ದಕ್ಷಿಣ ಭಾರತ ದಕ್ಷಿಣ ಭಾರತದ ನದಿಗಳು ಅಂತೇಳಿ ಎರಡೂ ಭಾಗಗಳಾಗಿ ವಿಂಗಡಣೆ ಮಾಡಿರುವಂಥದ್ದು. ಉತ್ತರ ಭಾರತದ ನದಿಗಳು ಮತ್ತು ದಕ್ಷಿಣ ಭಾರತದ ನದಿಗಳು ಅಂತೇಳಿ ಎರಡು ಭಾಗಗಳಾಗಿ ವಿಂಗಡಣೆಯನ್ನು ಮಾಡಿರುವಂಥದ್ದು. ನೆಕ್ಸ್ಟ್ ಯಾವುದು? ಉತ್ತರ ಭಾರತದ ನದಿಗಳು ಅಂಥೇಳಿ. ಉತ್ತರ ಭಾರತದ ನದಿಗಳಲ್ಲಿ ಮೊದಲನೇದು ಸಿಂಧೂ ನದಿ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಸಿಂಧೂ ನದಿಯ ಮೇಲೆ ಪ್ರಶ್ನೆಯಾಗುವಂಥ ಸಾಧ್ಯತೆ ಇರುವಂಥದ್ದು. ಭಾರತಕ್ಕೆ ಇಂಡಿಯಾ ಎಂದು ಹೆಸರು ಬರಲು ಸಿಂಧೂ ನದಿ ಪ್ರಮುಖವಾಗಿ ಕಾರಣವಾಗಿರುವಂಥದ್ದು. ನಮ್ಮ ಭಾರತ ದೇಶಕ್ಕೆ ಇಂಡಿಯಾ ಎಂದು ಹೆಸರು ಬರಲು ಪ್ರಮುಖವಾಗಿ ಸಿಂಧೂ ನದಿ ಅಂತಂದ್ರೆ ಪ್ರಮುಖ ಕಾರಣವಾಗಿರುವಂಥದ್ದು ನೋಡ್ತೀವಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಸಿಂಧೂ ನದಿಯು ಹಿಮಾಲಯ ಪರ್ವತದ ಟಿಬೇಟಿನ ಟಿಬೆಟ್ನ ಹಿಮಾಲಯದ ಐದುನೂ ಐದುನೂರ ಎಂಬತ್ತು ಮೀಟರ್ ಎತ್ತರ ಪ್ರದೇಶದ ಕೈಲಾಸ ಪರ್ವತದ ಬಳಿ ಮಾನಸ ಸರೋವರದಿಂದ ಹುಟ್ಟಿ ಮಾನ ಮಾನಸ ಸರೋವರದಲ್ಲಿ ಹುಟ್ಟುತ್ತದೆ. ಯಾವುದು? ಸಿಂಧೂ ನದಿ. ಸಿಂಧೂ ನದಿ ಪ್ರಮುಖವಾಗಿ ಹಿಮಾಲಯದ ಒಂದು ಪರ್ವತದ ಟಿಬೆಟ್ ಹಿಮಾಲಯದ ಐದುನೂರ ಎಂಬತ್ತು ಮೀಟರ್ ಎತ್ತರದ ಪ್ರದೇಶದ ಒಂದು ಕೈಲಾಸ ಪರ್ವತದಲ್ಲಿ ಹುಟ್ಟುತ್ತದೆ. ಕೈಲಾಸ ಪರ್ವತದ ಬಳಿ ಮಾನಸ ಸರೋವರದಿಂದ ಹುಟ್ಟಿ ವಾಯುವಾಯು ವಾಯು ವಾಯುಬಾಯುಮುಖವಾಗಿ ವಾಯು ಬಾಯುಮುಖವಾಗಿ ಅಂತಂದ್ರೆ ಸುಮಾರು ಏಳ್ನೂರ ಒಂಬತ್ತು ಕಿಲೋಮೀಟ್ರ್ ಸುಮಾರು ಏಳ್ನೂರ ಒಂಬತ್ತು ಕಿಲೋಮೀಟ್ರ್ ಹರಿದು ಪಾಕಿಸ್ತಾನವನ್ನು ಸೇರಿ ಕರಾಚಿ ಬಳಿ ಅರಬ್ಬಿ ಸಮುದ್ರವನ್ನು ಸೇರ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಸುಮಾರು ಏಳ್ನೂರ ಒಂಬತ್ತು ಕಿಲೋಮೀಟರ್ ಹರಿದು ಪಾಕಿಸ್ತಾನವನ್ನು ಸೇರಿ ಕರಾಚಿ ಬಳಿ ಅರಬ್ಬಿ ಸಮುದ್ರವನ್ನು ಸೇರುವಂಥದ್ದೇ ಸಿಂಧೂ ನದಿ.
ಸಿಂಧೂ ನದಿಯು ಒಟ್ಟು ಮೂರು ಸಾವಿರದ ಎರಡುನೂರು ಕಿಲೋಮೀಟರ್ ಉದ್ದ ಉದ್ದವಿದ್ದು ಭಾರತದಲ್ಲಿ ಇದರ ಜಲಾನಯನ ಕ್ಷೇತ್ರ ಒಂದು ಪಾಯಿಂಟ್ ಒಂದು ಏಳು ಲಕ್ಷ ಚದರ ಕಿಲೋಮೀಟರ್ ಆಗಿರುವಂಥದ್ದು ನೋಡ್ತೀವಿ. ಸಿಂಧೂ ನದಿಯ ಒಟ್ಟು ಉದ್ದವೆಷ್ಟಂತಂದ್ರೆ ಮೂರು ಸಾವಿರದ ಎರಡುನೂರು ಕಿಲೋಮೀಟರ್ ಆಗಿರುವಂಥದ್ದು. ಭಾರತದಲ್ಲಿ ಇದರ ಒಂದು ಜಲಾನಯನ ಕ್ಷೇತ್ರ ಒಂದು ಪಾಯಿಂಟ್ ಒಂದು ಏಳು ಲಕ್ಷ ಚದರ ಕಿಲೋಮೀಟರ್ ಆಗಿರುವಂಥದ್ದು. ಪಾಕಿಸ್ತಾನದ ಅತಿ ಉದ್ದವಾದ ನದಿ ಯಾಗಿರುವಂಥದ್ದು ಯಾವುದಂತಂದ್ರೆ ಅದು ಸಿಂಧೂ ನದಿ. ಪಾಕಿಸ್ತಾನದ ಅತಿ ಉದ್ದವಾಗಿರುವಂಥ ನದಿಯಾಗಿದೆ. ಸಿಂಧೂ ನದಿಗೆ ಹಿಮಾಲಯ ಪರ್ವತ ಶ್ರೇಣಿಯಿಂದ ಅನೇಕ ಉಪನದಿಗಳು ಬಂದು ಸೇರುತ್ತವೆ. ಸಿಂಧೂ ನದಿಯಿಂದ ಹಿಮಾಲಯ ಪರ್ವತ ಶ್ರೇಣಿಯಿಂದ ಅನೇಕ ಉಪನದಿಗಳು ಬಂದು ಸೇರುತ್ತವೆ. ಅವುಗಳಲ್ಲಿ ಪ್ರಮುಖವಾದ ಉಪನದಿಗಳಂತಂದ್ರೆ ಪ್ರಮುಖವಾದ ಉಪನದಿಗಳಂದರೆ ಈ ಸಿಂಧೂ ನದಿಯ ಪ್ರಮುಖವಾದ ಉಪನದಿಗಳು ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಈ ಇದರ ಮೇಲೆ ಪ್ರಶ್ನೆ ಆಗುವಂಥ ಸಾಧ್ಯತೆ ಇರುವಂಥದ್ದು. ಸಿಂಧೂ ನದಿಯ ಉಪನದಿಗಳು ಯಾವತ್ತಂದ್ರೆ ಝೀಲಂ, ಚೀನಾಬ್, ರಾವಿ, ಬಿಯಾಸ್, ಸಟ್ಲೇಜ್ ನದಿಗಳು ಅಂತಂದ್ರೆ ಸಿಂಧೂ ನದಿಯ ಉಪನದಿಗಳಾಗಿರುವಂಥದ್ದು. ಈ ನದಿ ಹರಿವಿನ ಪ್ರದೇಶವಾದ ಪಂಜಾಬನ್ನು, ಈ ಸಿಂಧೂ ನದಿ ಹರಿಯುವಂಥ ಒಂದು ಪ್ರದೇಶವನ್ನು ಪಂಚನದಿಗಳ ತಾಣ ಅಂಥೇಳಿ ಕರೆಯಲಾಗ್ತದೆ. ಯಾವುದನ್ನು? ಪಂಜಾಬನ್ನು ಪಂಜಾಬನ್ನು ಪಂಚನದಿಗಳ ನಾಡು ಅಂತೇಳಿ ಕರೆಯಲಾಗ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆಯಾಗಿದೆ. ಪಂಚನದಿಗಳ ನಾಡು ಪಂಜಾಬ್ ಅಂತೇಳಿ ಕರೆಯಲಾಗ್ತದೆ. ನೆಕ್ಸ್ಟ್, ಈ ನದಿಯು ವಾಯುವ್ಯ ರಾಜ್ಯಗಳಾದಂಥ ಪಂಜಾಬ್, ಹರಿಯಾಣ ರಾಜ್ಯಗಳಿಗೆ ನೀರಾವರಿಯನ್ನು ನೀರಾವರಿಯನ್ನು ಉಪ ಎಂತ ನೀರಾವರಿಯಾಗಿ ನೀರಾವರಿ ಪ್ರಮುಖವಾಗಿ ಒಳಗೊಂಡಿರುವಂಥ ಪ್ರದೇಶಗಳು ಯಾವತ್ತಂದ್ರೆ ಪಂಜಾಬ್ ಮತ್ತು ಹರಿಯಾಣ ರಾಜ್ಯಗಳು. ಪಂಚನದಿಗಳು ಪಂಜಾಬ್ನಲ್ಲಿ ಹರಿಯುವುದರಿಂದ ನೀರಾವರಿ ಹೆಚ್ಚಾಗಿದ್ದು ಇದನ್ನು ಗೋಧಿಯ ಕಣಜ ಅಂತೇಳಿ ಕರೆಯಲಾಗ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಇದು ಕೂಡ ಪ್ರಶ್ನೆಯಾಗಿದೆ. ಗೋಧಿಯ ಕಣಜ ಅಂತೇಳಿ ಯಾವ ರಾಜ್ಯವನ್ನು ಕರೀತಾರೆ ಅಂದ್ರೆ ಪಂಜಾಬ್ ರಾಜ್ಯನ ಕರೀತಾರೆ. ಪಂಚನದಿಗಳು ಪ್ರಮುಖವಾಗಿ ಈ ಪಂಜಾಬ್ನಲ್ಲಿ ಹರಿಯುವುದರಿಂದ ನೀರಾವರಿ ಹೆಚ್ಚಾಗಿದ್ದು ಅಲ್ಲಿ ಗೋಧಿಯ ಕಣಜವಾಗಿರುವಂಥ ನೋಡ್ತೀವಿ. ಝೀಲಂ ನದಿ ಕಾಶ್ಮೀರದ ಪೀರ್ ಪಂಜಾಬ್ ಶ್ರೇಣಿಯಲ್ಲಿ ಶೇಷನಾಗ ಎಂಬಲ್ಲಿ ಉಗಮ ಹೊಂದಿ ಕಾಶ್ಮೀರ್ ಕಣಿವೆ ಹಾಗೂ ಉಲಾರ್ ಸರೋವರದ ನಡುವೆ ಹರಿಯುವಂತ ನೋಡ್ತೀವಿ. ಉಲಾವರ್ ಉಲಾರ್ ಸರೋವರವರೆಗೆ ಹರಿಯುವಂಥದ್ದು. ಪ್ರಮುಖವಾಗಿ ಝೀಲಂ ನದಿ ಅಂತಂದ್ರೆ ಕಾಶ್ಮೀರದ ಪೀರ್ ಪಂಜಾಲ್ ಶ್ರೇಣಿಯಲ್ಲಿ ಶೇಷನಾಗ್ ಎಂಬಲ್ಲಿ ಹುಟ್ಟುತ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುವಂಥದ್ದು ನೋಡ್ತೀವಿ. ಝೀಲಂ ನದಿಯು ಪ್ರಮುಖವಾಗಿ ಕಾಶ್ಮೀರದ ಪೀರ್ ಪಂಜಾಬ್ ಶ್ರೇಣಿಯಲ್ಲಿ ಶ್ರೇಣಿಯಲ್ಲಿರುವ ಶೇಷನಾಗ್ ಎಂಬಲ್ಲಿ ಉಗಮ ಹೊಂದಿ ಕಾಶ್ಮೀರ್ ಕಣಿವೆ ಹಾಗೂ ಉಲಾರ್ ಸರೋವರವನ್ನು ಉಲಾರ್ ಸರೋವರದ ಮುಖಾಂತರ ಹರಿಯುವಂಥದ್ದು ನೋಡ್ತೀವಿ.
ನೆಕ್ಸ್ಟ್ ಚೀನಾಬ್ ನದಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಚೀನಾಬ್ ನದಿ. ಈ ನದಿಯು ಚಂದ್ರ ಮತ್ತು ಬಾಗ ಎಂಬ ಎರಡು ಜಲಮೂಲಗಳನ್ನು ಒಳಗೊಂಡಿದ್ದು, ಇವು ಹಿಮಾಚಲ ಪ್ರದೇಶ ಬಳಿ ಲಾಹೋಲ್ ಸ್ಪಿತಿ ಕಣಿವೆಯಲ್ಲಿ ಉಗಮವಾಗ್ತದೆ. ಲಾಹೋಲ್ ಸ್ಪೀತಿ ಕಣಿವೆಯಲ್ಲಿ ಉಗಮವಾಗುವಂಥದ್ದು. ನೆಕ್ಸ್ಟ್ ರಾವಿ ನದಿ, ಇದು ಹಿಮಾಚಲ ಪ್ರದೇಶದ ಕುಲು ಬೆಟ್ಟಗಳಲ್ಲಿ ಯಾವುದು ರೋಟಾಂಗ್ ಕಣಿವೆಯ ರೋಟಾಂಗ್ ಕಣಿವೆಯ ಬಿಯಾಸ್ ಕುಂಡದಲ್ಲಿ ಬಿಯಾಸ್ ಕುಂಡ ಬಳಿ ಉಗಮವಾಗ್ತದೆ. ಯಾವುದು ಬಿಯಾಸ್ ಕುಂಡ ಬಳಿ ಕುಂಡ ಬಳಿ ಉಗಮವಾಗಿ ಕಂಡು ಬರುವಂಥದ್ದು ನೋಡ್ತೀವಿ. ಯಾವುದು ರಾವಿ ನದಿ, ಇದು ಹಿಮಾಚಲ ಪ್ರದೇಶದ ಕುಲು ಬೆಟ್ಟಗಳಲ್ಲಿ ರೋಟಾಂಗ್ ಕಣಿವೆಯ ಬಿಯಾಸ್ ಕುಂಡ ಬಳಿ ಅಂತಂದ್ರೆ ಕಂಡು ಬರುವಂಥದ್ದು ನೋಡ್ತೀವಿ. ಸಟ್ಲೇಜ್ ನದಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಸಟ್ಲೇಜ್ ನದಿಯು ಟಿಬೆಟ್ನ ಕೈಲಾಸ ಪರ್ವತದ ರಾಕಸ್ ಸರೋವರದ ಬಳಿ ಉಗಮವಾಗ್ತದೆ. ಸಟ್ಲೇಜ್ ನದಿ ಪ್ರಮುಖವಾಗಿ ಟಿಬೆಟ್ನ ಕೈಲಾಸ ಪರ್ವತದ ರಾಕಸ್ ಪರ್ವತ ಬಳಿ ಯಾವುದು ರಾಕಸ್ ಸರೋವರದ ಬಳಿ ಉಗಮವಾಗ್ತದೆ. ಸಿಂಧೂ ನದಿಯು ಪ್ರಾಚೀನ ನಾಗರಿಕತೆಯನ್ನು ನಾಗರಿಕತೆ ಕಂಡು ಬಂದಿದ್ದು ಅದನ್ನು ಸಿಂಧೂ ಬಯಲಿನ ನಾಗರಿಕತೆ ಅಂತ ಕಂಡು ಕರೆಯಲಾಗ್ತದೆ ಎನ್ನುವರು. ಸಿಂಧೂ ನದಿ ಸಿಂಧೂ ನದಿಯು ಪ್ರಾಚೀನ ನಾಗರಿಕತೆಯಲ್ಲಿ ಕಂಡು ಬಂದಿರುವುದು ಇದನ್ನು ಸಿಂಧೂ ನದಿ, ಸಿಂಧೂ ಬಯಲಿನ ನಾಗರಿಕತೆ ಅಂತ ಹೇಳಿ ಕರೆಯಲಾಗ್ತದೆ. ಭಾರತ ಮತ್ತು ಪಾಕಿಸ್ತಾನ ನಡುವೆ ಸಿಂಧೂ ನದಿ ನೀರಿನ ಹಂಚಿಕೆ ಸಂಬಂಧಿಸಿದಂತೆ ಒಪ್ಪಂದಕ್ಕೆ ಸೆಪ್ಟೆಂಬರ್ ಒಂಬತ್ತು ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಭಾರತದ ಅಂದಿನ ಪ್ರಧಾನಿಗಳು ಅಂತಂದ್ರೆ ಜವಾಹರ್ಲಾಲ್ ನೆಹರೂರವರು ಜವಾಹರ್ಲಾಲ್ ನೆಹರು ಅವರು ಅಂದಿನ ಪಾಕಿಸ್ತಾನದ ಅಧ್ಯಕ್ಷ ಮೊಹಮ್ಮದ್ ಆಯೂಬ್ ಖಾನ್ ರವರೊಂದಿಗೆ ಸಹಿ ಹಾಕಿರುವಂಥದ್ದು ನೋಡ್ತೀವಿ. ನೆಕ್ಸ್ಟ್ ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಗಂಗಾ ನದಿ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಗಂಗಾ ನದಿ ಭಾರತದ ಪವಿತ್ರ ನದಿಯಾಗಿರುವಂಥದ್ದು ನೋಡ್ತೀವಿ. ಯಾವುದು? ಗಂಗಾ ನದಿ ಭಾರತದ ಪವಿತ್ರ ನದಿ, ಗಂಗಾ ನದಿ ಅಂತ ಕರಿತೀವಿ. ಗಂಗಾ ನದಿಯು ಮೊದಲಿಗೆ ಅಲಕಾನಂದ್ ಮತ್ತು ಭಾಗೀರಥಿ ಎಂಬ ಪ್ರತ್ಯೇಕ ನದಿಗಳಾಗಿ ಗಂಗೋತ್ರಿಯಲ್ಲಿ ಹುಟ್ಟಿ ದೇವಪ್ರಯಾಗ ಎಂಬಲ್ಲಿ ಸಂಗಮ ಹೊಂದಿ ಗಂಗಾ ನದಿಯಾಗಿ ಪಶ್ಚಿಮ ಮತ್ತು ನೈಋತ್ಯ ದಿಕ್ಕಿನ ಹಿಮಾಲಯ ಪರ್ವತಗಳ ಇಕ್ಕಟ್ಟಾದ ಕಣಿವೆಗಳಲ್ಲಿ ಹರಿಯುತ್ತಾ ಋಷಿಕೇಶದ ಹಿಮಾಲಯವನ್ನು ಬಿಟ್ಟು ಹರಿದ್ವಾರದ ಬಳಿ ಮೈದಾನವನ್ನು ಪ್ರವೇಶಿಸುತ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಗಂಗಾ ನದಿಯು ಮೊದಲಿಗೆ ಅಲಕಾನಂದ ಮತ್ತು ಭಾಗೀರಥಿ ಎಂಬ ಪ್ರತ್ಯೇಕ ನದಿಗಳಾಗಿ ಗಂಗೋತ್ರಿಯಲ್ಲಿ ಹುಟ್ಟಿ ಏನು ಮಾಡ್ತದಂದ್ರೆ ಹುಟ್ಟಿ ದೇವಪ್ರಯಾಗ, ಇದು ಉತ್ತರಾಖಂಡದಲ್ಲಿ ಕಂಡು ಬರ್ತದೆ, ಇಲ್ಲಿ ಸಂಗಮ ಹೊಂದುವಂಥದ್ದು ನೋಡ್ತೀವಿ. ಈ ಗಂಗಾ ನದಿ ಪ್ರಮುಖವಾಗಿ ಅಲಕಾನಂದ ಮತ್ತು ಭಾಗೀರಥಿ ಎಂಬ ಪ್ರತ್ಯೇಕ ನದಿಗಳಾಗಿ ಗಂಗೋತ್ರಿಯಲ್ಲಿ ಹುಟ್ಟಿ ದೇವಪ್ರಯಾಗ ಎಂಬಲ್ಲಿ ಸಂಗಮ ಸಂಗಮ ಆಗುವಂಥದ್ದು ನೋಡ್ತೀವಿ. ನಂತರ ಪಶ್ಚಿಮ ಮತ್ತು ನೈಋತ್ಯ ದಿಕ್ಕಿನ ಹಿಮಾಲಯ ಪರ್ವತಗಳ ಇಕ್ಕಟ್ಟಾದ ಕಣಿವೆಗಳಲ್ಲಿ ಹರಿಯುತ್ತಾ ಋಷಿಕೇಶದ ಹಿಮಾಲಯವನ್ನು ಬಿಟ್ಟು ಹರಿದ್ವಾರದ ಬಳಿ ಮೈದಾನವನ್ನು ಪ್ರವೇಶಿಸುವಂತ ನೋಡ್ತೀವಿ. ಹರಿದ್ವಾರದ ಬಳಿ ಮೈದಾನವನ್ನು ಸೇರಿಸು ಸೇರುವಂಥದ್ದು, ಪ್ರವೇಶಿಸುವಂಥದ್ದು.
ನಂತರ ಅಲಹಾಬಾದ್ ಮೂಲಕ ಸಾಗಿ ಪಶ್ಚಿಮ ಬಂಗಾಳದ ಗಡಿಯುದ್ದಕ್ಕೂ ಹರಿದು ಬಾಂಗ್ಲಾದೇಶವನ್ನು ಪ್ರವೇಶಿಸಿ ಬಂಗಾಳ ಕೊಲ್ಲಿಯಲ್ಲಿ ಸೇರ್ತದೆ. ಈ ಗಂಗಾ ನದಿಯ ಪ್ರಮುಖ ಉಪನದಿಗಳು ಯಾವತ್ತಂದ್ರೆ ಯಮುನಾ. ಪ್ರಶ್ನೆ ಆಗಿದೆ ನೋಡ್ರಿ, ಗಂಗಾ ನದಿಯ ಪ್ರಮುಖ ಉಪನದಿಗಳು ಯಾವತ್ತಂದ್ರೆ ಯಮುನಾ, ರಾಮಗಂಗಾ, ಗಗ್ಗಾರ್, ಬುರಿ, ಗಂಡಕ, ಬಾಗಮತಿ, ಕೋಸಿ ನದಿಗಳು ಅಂತೇಳಿ ಕರಿತೀವಿ. ಇನ್ನು ಎಡಭಾಗದ ಉಪನದಿಗಳು ಅಂತಂದ್ರೆ ಪ್ರಮುಖವಾಗಿ ಗಂಗಾ ಗಂಗಾ ನದಿಯ ಎಡಭಾಗದ ಉಪನದಿಗಳು ಅಂತಂದ್ರೆ ಮಹಾಕಾಳಿ, ಕೋಸಿ, ಕರ್ನಾಲಿ, ಗಂಡಕ, ಘಾಗ್ರಾ ಅಂತೇಳಿ. ಇನ್ನು ಬಲಭಾಗದ ಉಪನದಿಗಳು ಅಂತಂದ್ರೆ ಪ್ರಮುಖವಾಗಿ ಗಂಗಾ ನದಿಯ ಬಲಭಾಗದ ಉಪನದಿಗಳು ಅಂತಂದ್ರೆ ಯಮುನಾ, ಸೋನಾ, ಮಹಾನಂದ ನದಿಗಳು ಅಂತೇಳಿ ನಾವು ನಾವು ಬಲಭಾಗದ ಬಲಭಾಗದ ಉಪನದಿಗಳು ಅಂತೇಳಿ ನಾವು ಪ್ರಮುಖವಾಗಿ ವಿಂಗಡಣೆಯನ್ನು ಮಾಡ್ತೀವಿ. ಇನ್ನು ಗಂಗಾ ನದಿಯ ದಡದಲ್ಲಿನ ನಗರಗಳು ಹರಿದ್ವಾರ, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆ ಆಗಿರುವಂಥದ್ದು. ಗಂಗಾ ನದಿ ಗಂಗಾ ನದಿಯ ದಡದಲ್ಲಿನ ನಗರಗಳು ಯಾವತ್ತಂದ್ರೆ ಪ್ರಮುಖವಾಗಿ ಹರಿದ್ವಾರ, ಕಾನ್ಪುರ, ಅಲಹಾಬಾದ್, ವಾರಣಾಸಿ, ಗಾಜಿಪುರ, ಪಾಟ್ನಾ ಮತ್ತು ಕೋಲ್ಕತ್ತಾ ಅಂತೇಳಿ. ಇವು ಅಂತಂದ್ರೆ ಗಂಗಾ ನದಿಯ ದಡದಲ್ಲಿರುವಂಥ ಪ್ರಮುಖ ನಗರಗಳು ಅಂತೇಳಿ ನಾವಿಲ್ಲಿ ಕರಿತೀವಿ. ಇದರಲ್ಲಿ ಕೂಡ ಒಂದು ಪ್ರಶ್ನೆ ಆಗುವಂಥ ಸಾಧ್ಯತೆ ಇರುವಂಥದ್ದು. ಇನ್ನು ಭಾರತ್ ಮತ್ತು ಬಾಂಗ್ಲಾದೇಶಗಳು ಅಂತೇಳಿ ಸಂಬಂಧಿಸಿದ ದೇಶಗಳು ಅಂದರೆ ಈ ಪ್ರಮುಖವಾಗಿ ಗಂಗಾ ನದಿ ಸಂಬಂಧಿಸುವ ಸಂಬಂಧಪಟ್ಟಿರುವಂಥದ್ದು ಭಾರತ ಮತ್ತು ಬಾಂಗ್ಲಾದೇಶಕ್ಕೆ. ಇನ್ನು ಹರಿಯುವ ರಾಜ್ಯಗಳು, ಗಂಗಾ ನದಿ ಪ್ರಮುಖವಾಗಿ ಹರಿಯುವಂಥ ರಾಜ್ಯಗಳು ಉತ್ತರಾಖಂಡದಲ್ಲಿ ಹರಿತದೆ, ಉತ್ತರ ಪ್ರದೇಶದಲ್ಲಿ, ಬಿಹಾರ್, ಜಾರ್ಖಂಡ್, ಪಶ್ಚಿಮ ಬಂಗಾಳದ ಮುಖಾಂತರ ಅಂತಂದ್ರೆ ಪ್ರಮುಖವಾಗಿ ಗಂಗಾ ನದಿ ಹರಿತದೆ. ಇನ್ನು ಈ ಗಂಗಾ ನದಿಯಲ್ಲಿ ಪ್ರಮುಖವಾಗಿ ಯಾವ್ಯಾವ ಅಣೆಕಟ್ಟು ಕಟ್ಟು ಬರ್ ಕಂಡು ಬರ್ತದಂದ್ರೆ ಫರಕ್ಕಾ ಅಣೆಕಟ್ಟು, ಇದು ಪಶ್ಚಿಮ ಬಂಗಾಳದ ಬಳಿ ಕಂಡು ಬರ್ತದೆ. ಯಾವುದು? ಫರಕ್ಕಾ ಅಣೆಕಟ್ಟು ಗಂಗಾ ನದಿಯ ನದಿಯ ಮೇಲೆ ಕಂಡುಬರುವಂಥದ್ದು ಫರಕ್ಕಾ ಅಣೆಕಟ್ಟು. ನೆಕ್ಸ್ಟ್ ಯಮುನಾ ನದಿ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಯಮುನಾ ನದಿಯು ಹಿಮಾಲಯ ಪರ್ವತದ ಬಳಿ ಉತ್ತರಾಂಚಲದ ತೆಹರಿ ಗಡ ಗಡವಾಲ್ ಜಿಲ್ಲೆಯ ಯಮುನೋತ್ರಿಯಲ್ಲಿ ಉಗಮವಾಗ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಯಮುನಾ ನದಿಯು ಪ್ರಮುಖವಾಗಿ ಉಗಮವಾಗುವಂಥದ್ದು ಯಮುನಾ ನದಿಯು ಪ್ರಮುಖವಾಗಿ ಉಗಮವಾಗುವಂಥದ್ದು ಉತ್ತರಾಂಚಲದ ತೆಹರಿ ಗಡವಾಲ್ ಜಿಲ್ಲೆಯ ಯಮುನೋತ್ರಿಯಲ್ಲಿ ಉಗಮವಾಗ್ತದೆ. ಯಾವುದು? ಯಮುನಾ ನದಿ.
ಇದು ಗಂಗಾ ನದಿಯ ಪ್ರಮುಖ ಉಪನದಿಯಾಗಿರುವಂಥದ್ದು ಯಾವುದು? ಯಮುನಾ ನದಿ. ಇದನ್ನು ಜಮುನಾ ಎಂದು ಕೂಡ ಕರೆಯಲಾಗ್ತದೆ. ಈ ನದಿ ದಡದಲ್ಲಿರುವ ಪ್ರಮುಖ ನಗರಗಳಂತಂದ್ರೆ ಈ ಯಮುನಾ ನದಿ ದಡದಲ್ಲಿ ಮೇರುವ ದಡದ ಮೇಲಿರುವಂಥ ಪ್ರಮುಖ ನಗರಗಳು ದೆಹಲಿ, ಆಗ್ರಾ ಮತ್ತು ಮಥುರಾ. ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುವಂಥ ನೋಡ್ತೀವಿ. ಯಮುನಾ ನದಿ ದಡದ ಮೇಲಿರುವ ಪ್ರಮುಖ ನಗರಗಳು ಯಾವತ್ತಂದ್ರೆ ದೆಹಲಿ, ಆಗ್ರಾ ಮತ್ತು ಮಥುರಾ ಅಂತೇಳಿ. ಗಂಗಾ ಮತ್ತು ಯಮುನಾ ನದಿಯು ಮೂರು ಪಾಯಿಂಟ್ ಏಳು ಒಂದು ಲಕ್ಷ ಚದರ ಕಿಲೋಮೀಟರ್ ವಿಸ್ತಾರದ ಜಲಾನಯನ ಪ್ರದೇಶವನ್ನು ಪ್ರಮುಖವಾಗಿ ಹೊಂದಿರುವಂಥದ್ದು ನೋಡ್ತೀವಿ. ಇನ್ನು ಗಂಗಾ ನದಿಗೆ ಸಮಾನಾಂತರವಾಗಿ ಹರಿದು ಅಲಹಾಬಾದ್ನಲ್ಲಿ ಸೇರುವುದರಿಂದ ಯಮುನಾ ನದಿಯನ್ನು ಗಂಗಾ ನದಿಯ ಸೋದರಿ ಅಂತೇಳಿ ಕರೆಯಲಾಗ್ತದೆ. ಗಂಗಾ ನದಿಗೆ ಸಮಾನಾಂತರವಾಗಿ ಯಮುನಾ ನದಿ ಹರಿತದೆ. ಇದು ಅಲಹಾಬಾದ್ನಲ್ಲಿ ಸೇರುವುದರಿಂದ ಯಮುನಾ ನದಿಯನ್ನು ಗಂಗಾ ನದಿಯ ಸೋದರಿ ಅಂತೇಳಿ ಕರೆಯಲಾಗ್ತದೆ. ಇದರ ಒಂದು ಉಪನದಿಗಳು, ಈ ಯಮುನಾ ನದಿಯ ಪ್ರಮುಖ ಉಪನದಿಗಳು ಯಾವತ್ತಂದ್ರೆ ಗಂಗಾ ನದಿಯ ಪ್ರಮುಖ ಉಪನದಿಗಳು ಅಂತಂದ್ರೆ ಚಂಬಲ್ ಮತ್ತು ಬಟ್ವಾ ಅಂಥೇಳಿ. ಚಂಬಲ್ ಮತ್ತು ಬೆಟ್ವಾ ನದಿಗಳು ಗಂಗಾ ನದಿಯ ಪ್ರಮುಖ ಉಪನದಿಗಳು ಅಂತೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡುವಂಥದ್ದು. ನೆಕ್ಸ್ಟ್ ನೋಡ್ರಿ, ಬ್ರಹ್ಮಪುತ್ರ ನದಿ. ಹಿಮಾಲಯದ ಕೈಲಾಸ ಪರ್ವತ ಮಾನಸ ಸರೋವರದ ಚೀಮ್ ಯಾಂಗ್ ಡಂಗ್ ಚೀಮ್ ಯಾಂಗ್ ಡಂಗ್ ಎಂಬಲ್ಲಿ ಐದುನೂರ ಹತ್ತು ಮೀಟರ್ ಎತ್ತರದಲ್ಲಿ ಎರಡು ಕೆರೆಗಳಂತೆ ಹುಟ್ಟಿ ಹುಟ್ಟಿ ಹರಿಯುವಂಥದ್ದೇ ಬ್ರಹ್ಮಪುತ್ರ ನದಿ. ಇದು ಕೈಲಾಸ ಪರ್ವತದ ಮಾನಸ ಸರೋವರದ ಬಳಿ ಚೀಮ್ ಯಾಂಗ್ ಡಂಗ್ ಎಂಬಲ್ಲಿ ಐದುನೂರ ಹತ್ತು ಮೀಟರ್ ಎತ್ತರದಲ್ಲಿ ಎರಡು ಕೆರೆಗಳಂತೆ ಹುಟ್ಟಿ ಹರಿಯುತ್ತದೆ. ಬ್ರಹ್ಮಪುತ್ರ ಪುತ್ರ ನದಿಯು ಹಿಮಾಲಯದ ಪರ್ವತ ಶ್ರೇಣಿಯ ಸಮಾನಾಂತರವಾಗಿ ಪೂರ್ವಕ್ಕೆ ಹರಿಯುತ್ತದೆ. ಬ್ರಹ್ಮಪುತ್ರ ನದಿಯು ಹಿಮಾಲಯ ಪರ್ವತ ಶ್ರೇಣಿಗೆ ಸಮಾನಾಂತರವಾಗಿ ಪೂರ್ವಕ್ಕೆ ಹರಿತದೆ. ಇದು ಟಿಬೆಟ್ನಲ್ಲಿ ಹನ್ನೆರಡು ನೂರ ಎಂಬತ್ತು ಕಿಲೋಮೀಟರ್ ದೂರ ಹರಿದು ಸಾಂಗೋ ಎಂಬಲ್ಲಿ ಎಂತಂದ್ರೆ ಹೆಸರಿನಿಂದ ಸಾಂಗೋ ಎಂಬ ಹೆಸರಿನಿಂದ ಹರಿತದೆ. ಟಿಬೆಟ್ನಲ್ಲಿ ಹನ್ನೆರಡು ನೂರ ಎಂಬತ್ತು ಕಿಲೋಮೀಟರ್ ದೂರ ಹರಿದು ಸಾಂಗೋ ಎಂಬ ಹೆಸರಿನಿಂದ ಹರಿತದೆ. ಇನ್ನು ಬ್ರಹ್ಮಪುತ್ರ ನದಿಯು ಎರಡು ಎರಡು ಸಾವಿರದ ಎಂಟುನೂರ ಐವತ್ತು ಕಿಲೋಮೀಟರ್ ಉದ್ದ ಉದ್ದವಿದ್ದರೂ ಭಾರತ ಮತ್ತು ಬಾಂಗ್ಲಾದೇಶದಲ್ಲಿ ಭಾರತ ಬಾಂಗ್ಲಾದೇಶದಲ್ಲಿ ಎಂಟುನೂರ ಎಂಬತ್ತೈದು ಕಿಲೋಮೀಟರ್ ಮಾತ್ರ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರ್ತದೆ. ಬ್ರಹ್ಮಪುತ್ರ ನದಿಯು ಪ್ರಮುಖವಾಗಿ ಎರಡು ಸಾವಿರದ ಎಂಟುನೂರ ಐವತ್ತು ಕಿಲೋಮೀಟರ್ ಉದ್ದವಿದ್ದರೂ ಭಾರತ ಮತ್ತು ಬಾಂಗ್ಲಾದೇಶ ದೇಶದಲ್ಲಿ ಎಂಟುನೂರ ಎಂಬತ್ತೈದು ಕಿಲೋಮೀಟರ್ ಮಾತ್ರ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರ್ತದೆ. ಇದರ ಒಂದು ಉಪನದಿಗಳು, ಬ್ರಹ್ಮಪುತ್ರ ನದಿಯ ಒಂದು ಉಪನದಿಗಳು ಯಾವತ್ತಂದ್ರೆ ಸುಬನ್ಗಿರಿ, ತಿಸ್ ತಿಸ್ ತಿಸ್ತಾ, ದಿಬಾಂಗ್, ಧನ್ಸಿರಿ, ಕಾಮಂಗ್ ಅಂಥೇಳಿ ಪ್ರಮುಖವಾದ ಉಪನದಿಗಳು. ಬ್ರಹ್ಮಪುತ್ರ ನದಿಯ ಪ್ರಮುಖ ಉಪನದಿಗಳು ಅಂತಂದ್ರೆ ಸುಬನ್ಗಿರಿ, ತಿಸ್ ತಿಸ್ತಾ, ದಿಬಾಂಗ್, ಧನ್ಸಿರಿ, ಕಾಮೆಂಗ್ ಅಂಥೇಳಿ ಪ್ರಮುಖವಾದ ಉಪನದಿಗಳು.
ದಕ್ಷಿಣ ಭಾರತದ ಉಪನದಿಗಳು. ದಕ್ಷಿಣ ಭಾರತದ ಉಪನದಿಗಳು. ದಕ್ಷಿಣ ಭಾರತದ ನದಿಗಳನ್ನು ಎರಡು ಭಾಗಗಳಾಗಿ ಮಾಡಲಾಗಿದೆ. ಅವುಗಳೆಂದರೆ ಪೂರ್ವಕ್ಕೆ ಹರಿಯುವ ನದಿಗಳು ಮತ್ತು ಪಶ್ಚಿಮಕ್ಕೆ ಹರಿಯುವಂಥ ನದಿಗಳು ಅಂತೇಳಿ ಎರಡು ಭಾಗಗಳಾಗಿ ವಿಂಗಡಣೆಯನ್ನು ಮಾಡಿರುವಂಥದ್ದು. ದಕ್ಷಿಣ ಭಾರತ ನದಿಗಳನ್ನು ಎರಡು ಭಾಗಗಳಾಗಿ, ಪೂರ್ವಕ್ಕೆ ಹರಿಯುವ ನದಿಗಳು ಮತ್ತು ಪಶ್ಚಿಮಕ್ಕೆ ಹರಿಯುವ ನದಿಗಳು ಅಂತೇಳಿ ಎರಡು ಭಾಗಗಳಾಗಿ ವಿಂಗಡಣೆಯನ್ನು ಮಾಡಿರುವಂಥದ್ದು. ಮಹಾನದಿ, ಮೊದಲನೇದಾಗಿ ಮಹಾನದಿ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ದಕ್ಷಿಣ ಭಾರತದ ಪರ್ಯಾಯ ದ್ವೀಪದಲ್ಲಿ ದ್ವೀಪದ ನದಿಗಳಲ್ಲಿ ಮಹಾನದಿ ಹಿರಿಯ ನದಿಯಾಗಿರುವಂಥದ್ದು. ಇದು ಛತ್ತೀಸ್ಗಢದ ಬಗದಾತ್ಪುರ್ ಜಿಲ್ಲೆಯ ಪ್ರಸ್ಥಭೂಮಿಯ ಸಿವಾಹದಲ್ಲಿ ಉಗಮವಾಗಿ ಒರಿಸ್ಸಾ ರಾಜ್ಯದಲ್ಲಿ ಹರಿದು ಪೂರ್ವ ಘಟ್ಟಗಳನ್ನು ದೋಲಾಪುರ್ ಬಳಿ ಭೇದಿಸಿಕೊಂಡು ಕಟಕ ಬಳಿ ಎಂಟುನೂರ ಅರವತ್ತು ಕಿಲೋಮೀಟರ್ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರ್ತದೆ. ಒರಿಸ್ಸಾದ ಜೀವಾಳ ನದಿ ಅಂಥೇಳಿ ಈ ಮಹಾನದಿಯನ್ನು ಕರೆಯಲಾಗ್ತದೆ. ಒರಿಸ್ಸಾದ ಜೀವ ನದಿ ಅಂಥೇಳಿ ಮಹಾನದಿಯನ್ನು ಕರೆಯಲಾಗ್ತದೆ. ಈ ನದಿ ಮೇಲಿಂದ ಮೇಲಿಂದ ಮೇಲೆ ಮಹಾಪುರಕ್ಕೆ ಎಂದ್ರೆ ಮಹಾಪುರಕ್ಕೆ ತುತ್ತಾಗುವುದರಿಂದ ಒರಿಸ್ಸಾದ ಕಣ್ಣೀರು ನದಿ ಅಂತ ಕರೆಯಲಾಗ್ತದೆ. ಜಲಪ್ರಯ ಈ ನದಿಯಿಂದ ಬಹಳಷ್ಟು ಅಂತಂದ್ರೆ ಹಾನಿ ಉಂಟಾಗ್ತದೆ. ಹಾಗಾಗಿ ಒರಿಸ್ಸಾದ ಕಣ್ಣೀರಿನ ನದಿ ಅಂಥೇಳಿ ಮಹಾನದಿಯನ್ನು ಕರೆಯಲಾಗ್ತದೆ. ಇದು ಸುಮಾರು ಎಂಟುನೂರ ಅರವತ್ತು ಕಿಲೋಮೀಟರ್ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರ್ತದೆ. ನೆಕ್ಸ್ಟ್ ಇದರ ಒಂದು ಪ್ರಮುಖ ಉಪನದಿಗಳು ಯಾವಂತಂದ್ರೆ, ಮಹಾನದಿಯ ಪ್ರಮುಖ ಉಪನದಿಗಳು ಅಂತಂದ್ರೆ ಹಿಬ್, ಮಂಡ್, ಹಾಸ್ಲೋ, ಸಿಯೋನಾಥ್, ಓಂಗ್, ಇಂದ್ರ, ಟೇಲ್ ಅಂತೇಳಿ ಪ್ರಮುಖವಾದ ಉಪನದಿಗಳು. ಈ ನದಿ ಕಣಿವೆಯಲ್ಲಿ ಹರಿಯುವ ಹಲವಾರು ನದಿ ನೀರಾವರಿ ಜಲವಿದ್ಯುತ್ ಉತ್ಪಾದನೆ ನಿರ್ಮಾಣ ಮಾಡಲಾಗಿರುವಂತ ನೋಡ್ತೀವಿ. ಇವುಗಳಲ್ಲಿ ಹಿರಾಕುಡ್, ತಿಕಾರ್ಪುರ್, ನಾರಜ್ ಮುಖ್ಯವಾದ ಪ್ರಸಿದ್ಧ ಹಿರಾಕುಡ್ ಅಣೆಕಟ್ಟನ್ನು ಮಹಾನದಿಗೆ ಕಟ್ಟಲಾಗಿದೆ. ಪ್ರಸಿದ್ಧ ಅಂತಂದ್ರೆ ಈ ಪ್ರಸಿದ್ಧ ಹಿರಾಕುಡ್ ಅಣೆಕಟ್ಟನ್ನು ಮಹಾನದಿಗೆ ಕಟ್ಟಲಾಗಿರುವಂಥದ್ದು ನೋಡ್ತೀವಿ. ಯಾವುದು ಹಿರಾಕುಡ್ ಅಣೆಕಟ್ಟು ಯಾವ ನದಿಗೆ ಕಟ್ಟಲಾಗಿದೆ ಅಂತಂದ್ರೆ ಮಹಾನದಿಗೆ ಕಟ್ಟಲಾಗಿರುವಂಥದ್ದು. ಇನ್ನು ಗೋದಾವರಿ ನದಿ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಗೋದಾವರಿ ನದಿ ಪರ್ಯಾಯ ಪ್ರಸ್ಥಭೂಮಿಯ ಅತಿ ಉದ್ದವಾದ ಹಾಗೂ ದೊಡ್ಡದಾದ ನದಿಯಾಗಿದೆ. ದಕ್ಷಿಣ ಭಾರತದಲ್ಲಿಯೇ ದಕ್ಷಿಣ ಭಾರತದಲ್ಲಿ ಅತಿ ದೊಡ್ಡ ನದಿ ಯಾವುದಂತಂದ್ರೆ ಗೋದಾವರಿ ನದಿ. ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆಯಾಗಿದೆ. ದಕ್ಷಿಣ ಭಾರತದಲ್ಲೇ ಅತಿ ದೊಡ್ಡ ನದಿ ಯಾವುದಂತಂದ್ರೆ ಗೋದಾವರಿ ನದಿ. ಇದು ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ತ್ರಯಂಬಕ ಗ್ರಾಮದ ಬಳಿ ಸಮುದ್ರದ ಸಮುದ್ರ ಮಟ್ಟದಿಂದ ನೂರ ಅರವತ್ತೇಳು ಮೀಟರ್ ಎತ್ತರದಲ್ಲಿ ಉಗಮಿಸಿ ಮಹಾರಾಷ್ಟ್ರ ಮತ್ತು ಆಂಧ್ರದ ಆಂಧ್ರದ ಮೂಲಕ ಸುಮಾರು ಸಾವಿರದ ನಾಲ್ಕುನೂರ ಅರವತ್ತೈದು ಕಿಲೋಮೀಟರ್ ಹರಿದು ಆಂಧ್ರ ಪ್ರದೇಶದ ಕಾಕಿನಾಡ್ ಕಾಕಿನಾಡ ಎಂಬಲ್ಲಿ ಬಂಗಾಳ ಕೊಲ್ಲಿಯನ್ನು ಸೇರ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಪ್ರಮುಖವಾಗಿ ಗೋದಾರ್ ಗೋದಾವರಿ ನದಿಯು ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ತ್ರಯಂಬಕ ಎಂಬಲ್ಲಿ ಉಗಮವಾಗ್ತದೆ.
ಇದು ಮಹಾರಾಷ್ಟ್ರ ಮತ್ತು ಆಂಧ್ರದ ಮೂಲಕ ಹರಿದು ಸುಮಾರು ಸಾವಿರದ ನಾಲ್ಕುನೂರ ಅರವತ್ತೈದು ಕಿಲೋಮೀಟರ್ ಹರಿದು ಆಂಧ್ರ ಪ್ರದೇಶದ ಕಾಕಿನಾಡ ಎಂಬಲ್ಲಿ ಬಂಗಾಳ ಕೊಲ್ಲಿಯನ್ನು ಸೇರುವಂಥದ್ದು ಗೋದಾವರಿ ನದಿ. ಇದನ್ನು ದಕ್ಷಿಣ ಭಾರತದ ಅತಿ ದೊಡ್ಡ ನದಿ ಅಂತೇಳಿ ಕರೆಯಲಾಗ್ತದೆ. ಗೋದಾವರಿ ನದಿ ಜಲಾನಯನ ಪ್ರದೇಶವು ಮೂರು ಪಾಯಿಂಟ್ ಎರಡು ಮೂರು ಲಕ್ಷ ಚದರ ಕಿಲೋಮೀಟರ್ ಇರುವಂಥದ್ದು. ಇದು ಭಾರತದ ನದಿ ವ್ಯವಸ್ಥೆಯಲ್ಲಿ ಗಂಗಾ ನದಿಯ ನಂತರ ಎರಡನೇ ಅತಿ ದೊಡ್ಡ ನದಿ ವ್ಯವಸ್ಥೆಯಾಗಿರುವಂಥದ್ದು ಯಾವುದು ಅಂತಂದ್ರೆ ಗೋದಾವರಿ ನದಿ. ಶ್ರೀರಾಮ ಸಾಗರ ಯೋಜನೆಯನ್ನು ಈ ನದಿಯ ಮೇಲೆ ಕಟ್ಟಲಾಗಿರುವ ಶ್ರೀರಾಮ ಸಾಗರ ಯೋಜನೆಯನ್ನು ಈ ನದಿಯ ಮೇಲೆ ಕಟ್ಟಲಾಗಿದೆ. ಇದರ ಒಂದು ಪ್ರಮುಖ ಉಪನದಿಗಳಂತಂದ್ರೆ ಈ ಗೋದಾವರಿ ನದಿಯ ಒಂದು ಪ್ರಮುಖ ಉಪನದಿಗಳಂತಂದ್ರೆ ಇಂದ್ರಾವತಿ, ಮಾಂಜ್ರಾ, ಬಿಂದುಸಾರ, ಶಬರಿ ನದಿ. ಗೋದಾವರಿಯನ್ನು ಕೊನೆಯಲ್ಲಿ ಸೇರುವ ಶಬರಿಯನ್ ಶಬರಿ ನದಿಯು ಈ ಮೊದಲು ಉತ್ತರಕ್ಕೆ ಹರಿಯುತ್ತಿದ್ದ ಮಚಕುಂದ ನದಿಯನ್ನು ಅಪಹರಿಸಿ ದಕ್ಷಿಣದ ಕಡೆಗೆ ಹರಿಯುವಂತೆ ಮಾಡಿರುವಂಥದ್ದು ನೋಡ್ತೀವಿ. ಪ್ರಮುಖವಾಗಿ ಈ ಗೋದಾವರಿಯ ಉಪನದಿಗಳು ಅಂತಂದ್ರೆ ಇಂದ್ರಾವತಿ, ಮಾಂಜ್ರಾ, ಬಿಂದುಸಾರ, ಶಬರಿ ನದಿ, ಗೋದಾವರಿ ನದಿ. ಗೋದಾವರಿಯನ್ನು ಕೊನೆಗೆ ಸೇರುವಂಥ ನದಿ ಯಾವತ್ತಂದ್ರೆ ಶಬರಿ ನದಿ ಅಂಥೇಳಿ. ಇನ್ನು ಕೃಷ್ಣಾ ನದಿಯ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಕೃಷ್ಣಾ ನದಿಯು ಭಾರತದ ಏಳು ಪವಿತ್ರ ನದಿಗಳಲ್ಲಿ ಒಂದಾಗಿರುವಂಥದ್ದು ಯಾವುದಂತಂದ್ರೆ ಕೃಷ್ಣಾ ನದಿ. ಭಾರತದ ಏಳು ಪವಿತ್ರ ನದಿಗಳಲ್ಲಿ ಒಂದಾಗಿರುವಂಥದ್ದು ಕೃಷ್ಣಾ ನದಿ. ಕೃಷ್ಣಾ ನದಿಯು ಮಹಾರಾಷ್ಟ್ರದಲ್ಲಿ ಸುಮಾರು ನೂರ ಇಪ್ಪತ್ತೇಳು ಕಿಲೋಮೀಟರ್ ಎತ್ತರದ ಪಶ್ಚಿಮ ಘಟ್ಟದ ಮಹಾಬಳೇಶ್ವರ ಗಿರಿಧಾಮದಲ್ಲಿ ಉಗಮವಾಗುವಂಥದ್ದು ನೋಡ್ತೀವಿ. ಕೃಷ್ಣಾ ನದಿ ಪ್ರಮುಖವಾಗಿ ಮಹಾರಾಷ್ಟ್ರದ ಮಹಾಬಳೇಶ್ವರ ಗಿರಿಧಾಮದಲ್ಲಿ ಉಗಮವಾಗ್ತದೆ. ನಂತರ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಪ್ರದೇಶಗಳ ಮೂಲಕ ಸುಮಾರು ಸಾವಿರದ ನಾಲ್ಕುನೂರು ಕಿಲೋಮೀಟರ್ ದೂರ ಹರಿದು ಆಂಧ್ರ ಪ್ರದೇಶದ ನಿಜಾಂ ಘಟ್ಟದ ನಿಜಾಂ ಪಟ್ಟಣದ ಬಳಿ ಬಂಗಾಳ ಕೊಲ್ಲಿಯನ್ನು ಸೇರುವಂಥದ್ದೇ ಕೃಷ್ಣಾ ನದಿ. ವೆರಿ ವೆರಿ ಇಂಪಾರ್ಟೆಂಟ್ ರೀ, ಪ್ರಶ್ನೆ ಆಗ್ತದೆ. ಎಲ್ಲಿ ಹುಟ್ಟಿತು ಅಂತಂದ್ರೆ ಮಹಾಬಳೇಶ್ವರ, ಮಹಾರಾಷ್ಟ್ರದ ಮಹಾಬಳೇಶ್ವರ ಗಿರಿಧಾಮಲ್ಲಿ ಹುಟ್ಟುತ್ತದೆ. ಮಹಾರಾಷ್ಟ್ರ, ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶಗಳ ಮೂಲಕ ಸುಮಾರು ಸಾವಿರದ ನಾಲ್ಕುನೂರು ಕಿಲೋಮೀಟರ್ ಉದ್ದ ಹರಿಯುವಂಥದ್ದೇ ಕೃಷ್ಣಾ ನದಿ. ಇದು ಆಂಧ್ರ ಪ್ರದೇಶದ ನಿಜಾಂ ಪಟ್ಟಣದ ಬಳಿ ಬಂಗಾಳ ಕೊಲ್ಲಿಯನ್ನು ಸೇರುವಂಥದ್ದು. ನೆಕ್ಸ್ಟ್ ನೋಡ್ರಿ, ಕೃಷ್ಣಾ ನದಿ ಕೃಷ್ಣಾ ಪ್ರಸ್ಥಭೂಮಿಯಲ್ಲಿ ಗೋದಾವರಿ ನಂತರ ಎರಡನೇ ದೊಡ್ಡ ನದಿಯಾಗಿರುವಂಥದ್ದೇ ಕೃಷ್ಣಾ ನದಿ ಅಂತೇಳಿ ನೋಡ್ತೀವಿ. ಕೃಷ್ಣಾ ನದಿಯು ಜಲದುರ್ಗವನ್ನು ಪ್ರವೇಶಿಸಲು ಮೊದಲು ಜಲಪಾತವನ್ನು ನಿರ್ಮಿಸಿದೆ. ನಂತರ ಶ್ರೀಶೈಲಂ ಬಳಿ ಆಳವಾದ ಕಂದಕವನ್ನು ನಿರ್ಮಿಸಿರುವಂಥದ್ದು ನೋಡ್ತೀವಿ. ಶ್ರೀಶೈಲಂ ಬಳಿ ಆಳವಾದ ಕಂದಕವನ್ನು ನಿರ್ಮಿಸಿರುವಂಥದ್ದು ಕೃಷ್ಣಾ ನದಿ. ಇದರ ಒಟ್ಟು ಜಲಾನಯನ ಪ್ರದೇಶ ಅಂತಂದರೆ ಎರಡು ಪಾಯಿಂಟ್ ಒಂದು ಲಕ್ಷ ಚದರ ಕಿಲೋಮೀಟರ್ ಪ್ರಮು ಇದರ ಒಂದು ಜಲಾನಯನ ಪ್ರದೇಶ. ಈ ಕೃಷ್ಣಾ ನದಿಯ ಉಪನದಿಗಳಂತಂದ್ರೆ ವೆರಿ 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 ಇಂಪಾರ್ಟೆಂಟ್. ಎಡದಂಡೆಯ ಉಪನದಿಗಳು ಯಾವತ್ತಂದ್ರೆ ಎಡದಂಡೆಯ ಉಪನದಿಗಳು ದೋಣಿ, ಭೀಮಾ, ಮುಸಿ, ಪಲೇರ, ಅಕೆರು ಅಂಥೇಳಿ ಮತ್ತು ವೀರ ಅಂಥೇಳಿ ಎಡದಂಡೆಯ ಉಪನದಿಗಳು. ಇನ್ನು ಬಲದಂಡೆಯ ಉಪನದಿಗಳು ಅಂತಂದ್ರೆ ತುಂಗಭದ್ರಾ, ಘಟಪ್ರಭಾ, ಮಲಪ್ರಭಾ, ಕೋಹಿಲಾ, ವರ್ಣ, ಪಂಚಗಂಗಾ, ದೂದಗಂಗಾ ಇವೆ. ಭೀಮ ನದಿಯು ಮಹಾರಾಷ್ಟ್ರ. ಇವೆ ಅಂತಂದ್ರೆ ಪ್ರಮುಖವಾಗಿ ಕೃಷ್ಣಾ ನದಿಯ ಒಂದು ಉಪನದಿಗಳು ಅಂತೇಳಿ ಕೊಡ್ ಕರಿತೀವಿ. ಇನ್ನು ಭೀಮ ನದಿಯು ಮಹಾರಾಷ್ಟ್ರದ ಭೀಮ ಎಂಬಲ್ಲಿ ಹುಟ್ಟಿ ರಾಯಚೂರಿನ ಬಳಿ ಕೃಷ್ಣಾ ನದಿಯನ್ನು ಸೇರುವಂಥದ್ದೇ ಯಾವುದು? ಭೀಮ ನದಿ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇಲ್ಲಿಯವರೆಗೆ ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಭಾರತದ ನದಿಗಳ ಬಗ್ಗೆ, ಪ್ರಮುಖ ನದಿಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಅಧ್ಯಯನ ಮಾಡಿದೆವು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ನಮ್ಮ ಯೂಟ್ಯೂಬ್ ಚಾನಲನ್ನು ಪ್ರಮುಖವಾಗಿ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ, ಹೀಗೆ ನಾವು ಒಳ್ಳೆ ಒಳ್ಳೆ ವಿಡಿಯೋಗಳನ್ನು P C, P S I ಮತ್ತು S D F ಡಿಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ಗಳನ್ನು ನಾವು ಡಿಸ್ಕಷನ್ ಮಾಡ್ತೀವಿ ಅಂತ ಹೇಳ್ತಾ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಧನ್ಯವಾದಗಳು.